ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಎಲ್ಲ ನೆರವೇರಲಿ, ನಿಮ್ಮ ಕನಸು ನನಸಾಗಲಿ, ನಿಮ್ಮ ಜೀವನದಲ್ಲಿರುವಂತಹ ಸಕಲ ಕಷ್ಟಗಳು ದೂರ ಆಗಲಿ, ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ನೀವು ಅನೇಕ ಆಸೆಗಳನ್ನು ಇಟ್ಕೊಂಡಿರಬಹುದು. ಏನೋ ಒಂದು ನಿಮ್ಮದು ಕೆಲಸ ಆಗಬೇಕು, ಅದು ನಿಮ್ಮ ಮದುವೆಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಮಕ್ಕಳ ಮದುವೆಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಆರೋಗ್ಯಕ್ಕೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಬಿಸ್ನೆಸ್ ರಿಲೇಟೆಡ್ ಇರ್ಬೋದು. ಇಲ್ಲಿ ನೀವು ಎರಡು ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಆ ಪ್ರಶ್ನೆಗಳು ನಿಮಗೆ ಸಂಬಂಧಿಸಿದ್ದಿರ್ಬೋದು ಅಥವಾ ಬೇರೆಯವರಿಗೆ, ಅಂದರೆ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಮನೆಯವರಿಗೆ ಸಂಬಂಧಿಸಿದ್ದಿರ್ಬೋದು, ಮಕ್ಕಳಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಕೆರಿಯರ್, ಬಿಸ್ನೆಸ್, ಜಾಬು, ಕೋರ್ಟಿನಲ್ಲಿ ಕೇಸ್ ಉಂಟು ಅಥವಾ ಆಸ್ತಿಯಲ್ಲಿ ಏನೋ ಜಗಳ ಆಗ್ತಾ ಉಂಟು, ಅದು ಕ್ಲಿಯರ್ ಆಗುತ್ತಾ ಅನ್ನೋದಿರ್ಬೋದು, ಹೆಲ್ತ್ ರಿಲೇಟೆಡ್ ಇಶ್ಯೂ ಇರ್ಬೋದು, ಕೆಲವೊಂದು ಗುಪ್ತ ಆಸೆಗಳಿರ್ಬೋದು, ಗುಪ್ತ ಸಮಸ್ಯೆಗಳಿರ್ಬೋದು. ಸೊ ಕೆಲವೊಂದು ಹೇಳ್ಕೊಳ್ಳಿಕ್ಕೆ ಆಗಲ್ಲ, ಸೊ ಅಂಥ ಸಮಸ್ಯೆಗಳಿರುತ್ತೆ, ಕೆಲವೊಂದು ಅಂಥ ಆಸೆಗಳಿರುತ್ತೆ. ಸೊ ಅದು ಕೂಡ ಆಗಿರಬಹುದು. ನನ್ನ ಜೀವನದಲ್ಲಿ ಕಂಡ ಕನಸು ನನಸಾಗುತ್ತಾ? ಸೊ ಇಲ್ಲಿ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು, ಅದು ನಿಮಗೋಸ್ಕರನೂ ಇರ್ಬೋದು, ನಿಮ್ಮವರಿಗೋಸ್ಕರನೂ ಇರ್ಬೋದು. ಆ ಪ್ರಶ್ನೆ ಯಾವುದೇ ರೀತಿಯಿಂದಲೂ ನೀವು ಅಂದರೆ ಆಗುತ್ತಾ ಇಲ್ವಾ ಆ ಥರ ಕೇಳ್ಕೊಳ್ಬೋದು. ಮತ್ತು ಆಗುತ್ತೆ ಅಂದರೆ ಏನಕ್ಕೆ ಆಗುತ್ತೆ, ಯಾವ ಥರ ನೀವು ಏನು ಮಾಡಬೇಕು ಆಗಬೇಕು ಅಂದರೆ, ಸೊ ನೀವಲ್ಲಿ ಒಂದು ಏನಾದರೂ ಸ್ಟೆಪ್ ತಗೊಳ್ಬೇಕಲ್ಲ, ನೀವೇನಾದರೂ ಒಂದು ಆ್ಯಕ್ಷನ್ ತಗೊಂಡಾಗ ಮಾತ್ರ ಅದು ವರ್ಕ್ ಆಗುತ್ತೆ ಅಲ್ವಾ? ಸೊ ಹಾಗೇನೆ ಕೆಲವೊಂದು ಸಲ ತಗೊಳ್ಬೇಕಂತ ಇಲ್ಲ, ಜಸ್ಟ್ ಆಗುತ್ತೆ. ಬಟ್ ಆಲ್ಮೋಸ್ಟ್ ನಾವಲ್ಲಿ ಏನಾದರೂ ಒಂದು ಸ್ವಲ್ಪ ಆ್ಯಕ್ಷನ್ ಅನ್ನೋದನ್ನು ನಾವೇನಾದರೂ ಒಂದು ಮಾಡಬೇಕಾಗುತ್ತೆ. ಏನು ಮಾಡಬೇಕು ಅಂತಲೇ ಹೇಳ್ತೀನಿ. ಈ ಫೋನ್ ಡೇಲೆ ಆಗಲ್ಲ ಅಂತ ಆದರೆ ಏನಕ್ಕಾಗಲ್ಲ, ನಿಮಗೆ ಅದು ಆಗಬೇಕು ಅಂದರೆ ನೀವೇನು ಮಾಡಬೇಕು, ಸೊ ಅದು ಕೂಡ ನೋಡುವ. ಇಲ್ಲಿ ನೀವು ನಾನು ಮೊದಲೇ ಹೇಳಿದಾಗೆ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು. ನನಗೆ ಎರಡು ಪ್ರಶ್ನೆ ಇಲ್ಲ, ಒಂದೇ ಪ್ರಶ್ನೆ. ಓಕೆ, ಒಂದೇ ಪ್ರಶ್ನೆಯನ್ನು ಕೇಳ್ಕೊಳ್ಬೋದು ನೀವು. ಸೊ ಇಲ್ಲಿ ಸೇಮ್ ಒಂದೇ ಪ್ರಶ್ನೆಯನ್ನು ಎರಡೆರಡು ಸಲ ಕೇಳೋ ಹಾಗಿಲ್ಲ. ಯಾವುದಾದ್ರೂ ಒಂದು ಪ್ರಶ್ನೆಗೆ ಅಂದರೆ ಇವಾಗ ಒಂದೇ ಒಂದು ಪ್ರಶ್ನೆಯನ್ನು ಕೇಳಬೇಕು ನೀವು. ಎರಡು ಹೂವು ಎರಡು ಒಂದೇ ಸೇಮ್ ಪ್ರಶ್ನೆಯನ್ನು ಕೇಳೋ ಹಾಗಿಲ್ಲ. ಇದು ನಿಮ್ಮ ಜಾಬ್ ರಿಲೇಟೆಡ್ ಇರ್ಬೋದು, ಪ್ರಮೋಷನ್ ಇರ್ಬೋದು, ಮಕ್ಕಳಿಗೆ ಮದುವೆ ಆಗುತ್ತಾ, ಮನೆ ಕಟ್ಟಲಿಕ್ಕೆ ಆಗುತ್ತಾ, ಸೊ ನಾವು ಒಂದು ಸೈಟ್ ತಗೊಳ್ಬೇಕಂತ ಇದ್ದೇವೆ, ನಮ್ಮ ಮನೆಯಲ್ಲಿ ತುಂಬ ಸಮಸ್ಯೆ ಉಂಟು, ಅದು ಕ್ಲಿಯರ್ ಆಗುತ್ತಾ, ನನಗೆ ಪ್ರಮೋಷನ್ ಸಿಗುತ್ತಾ, ಗೌರ್ಮೆಂಟ್ ಜಾಬ್ ಸಿಗುತ್ತಾ, ನನಗೆ ಒಂದು ಉತ್ತಮ ಸ್ಯಾಲರಿಯ ಜಾಬ್ ಸಿಗುತ್ತಾ, ಕೋರ್ಟಿನಲ್ಲಿ ಕೇಸ್ ಉಂಟು ಅದು ಕ್ಲಿಯರ್ ಆಗುತ್ತಾ, ನಮಗೆ ನೆಮ್ಮದಿಯ ಜೀವನ ಸಿಗುತ್ತಾ, ನಮ್ಮ ಮಕ್ಕಳು ನಮ್ಮ ಮಾತು ಹೇಳಿದ್ದು ಕೇಳ್ತಾರಾ, ಸೊ ನಮ್ಮ ಮನೆಯವರು ಚೇಂಜ್ ಆಗ್ತಾರಾ, ಥರ್ಡ್ ಪಾರ್ಟಿಯಿಂದ ಅವರು ರಿಮೂವ್ ಆಗ್ತಾರಾ, ಥರ್ಡ್ ಪಾರ್ಟಿ ಸೊ ಬೇರೆ ಯಾರು ಕೂಡ ಆಗಿರ್ಬೋದು, ಸೊ ಅಲ್ಲಿಂದ ಅವರು ಬರ್ತಾರಾ ರಿಟರ್ನ್. ನಿಮ್ಮ ಜೀವನದಲ್ಲಿ ಇರುವಂತಹ ಏನೇ ಒಂದು ಆಸೆ ಕೋರಿಕೆಯನ್ನು ಇಟ್ಟುಕೊಂಡು ಕೂಡ ನೀವು ಕೇಳ್ಬೋದು. ಏನೋ ಒಂದು ಸಮಸ್ಯೆ ಉಂಟು, ಅದು ಪರಿಹಾರ ಆಗಬೇಕು ನಿಮಗೆ, ಸೊ ಅದರ ರಿಲೇಟೆಡ್ ಕೂಡ ಕೇಳ್ಕೊಳ್ಬೋದು.
ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಹಾಗೇನೆ ನೀವು ಪ್ರಶ್ನೆ ಯಾವುದು ಕೇಳಬೇಕು ಅಂತ ಫಸ್ಟ್ ಒಂದು ಕ್ಲಿಯರ್ ಆಗಿ ಒಂದು ಬುಕ್ಕಲ್ಲಿ ಬರೀರಿ. ಏನೋ ಒಂದು ಪೆನ್ನು ಪೇಪರ್ ತಗೊಂಡು. ಏನಕ್ಕಂದರೆ ಕೆಲವು ಸಲ ನೀವು ಪ್ರಶ್ನೆ ಏನೋ ಒಂದು ಕೇಳಬೇಕು ಅಂತ ಅಂದ್ಕೊಂಡಿರ್ತೀರ, ಇಲ್ಲಿ ಕೇಳುವಾಗ ಇನ್ನೊಂದು ಏನೋ ಕೇಳ್ತೀರ, ಮತ್ತು ನಿಮಗೆ ಕನ್ಫ್ಯೂಷನ್, ಅಯ್ಯೋ ಇದೇಕೆ ಹಿಂಗಾಯಿತು, ಅದೇಕೆ ಹಾಗಾಯಿತು, ಹಾಗಾದರೆ ನಾನು ಅಂದ್ಕೊಂಡಿದ್ದು ಆಗಲ್ವಾ. ಸೊ ಅದಕ್ಕೋಸ್ಕರ ಹೇಳ್ತೇನೆ, ಫಸ್ಟ್ ಕ್ವಶನ್ ಏನು ಕೇಳಬೇಕು ಅಂತ ಮನಸ್ಸಿನಲ್ಲಿ ಕ್ಲಿಯರ್ ಆಗಿ ಅಂದ್ಕೊಳ್ಳಿ. ಆ ನಂತರ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಫಸ್ಟ್ ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆ ಮಾಡಿ, ಹಾಗೇನೆ ಮನೆ ದೇವರನ್ನು ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ನಂತರ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಆ ನಂತರ ಈ ಎರಡೂ ಹೂಗಳಲ್ಲಿ ಯಾವ ಒಂದು ಹೂ ಮೊದಲ ಪ್ರಶ್ನೆಗೆ ಆಕರ್ಷಣೆ ಆಗುತ್ತೆ ಅದನ್ನು ನಿಮ್ಮ ಆಯ್ಕೆಯಾಗಿ ತಗೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎರಡನೇ ಪ್ರಶ್ನೆ ಇದ್ದರೆ ಎರಡನೇ ಪ್ರಶ್ನೆಗೆ ಉಳಿದ ಒಂದು ಹೂವನ್ನು ಉಳಿದಿರುತ್ತಲ್ಲ ಅದನ್ನು ನಿಮ್ಮ ಆಯ್ಕೆಯಾಗಿ ತಗೊಳ್ಳಿ. ಪ್ರಾರ್ಥನೆಯನ್ನು ಮಾಡಿದ ನಂತರ ಮಾತ್ರ ನೀವು ಹೂವನ್ನು ತಗೊಳ್ಳಿ. ಏನಕ್ಕಂದರೆ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ದೈವಿಕ ಶಕ್ತಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ದೈವತ್ವ ಇರ್ಬೋದು. ಸೊ ಆಟೋಮೆಟಿಕ್ ನಿಮ್ಮಲ್ಲಿ ಒಂದು ಎನರ್ಜಿ ಫಾರ್ಮ್ ಆಗುತ್ತೆ. ಸೊ ಅದು ನಿಮಗೆ ಕಣ್ಣಿಗೆ ಕಾಣಿಸ್ಬೇಕಂತ ಇಲ್ಲ. ಸೊ ಬಟ್ ಜನರಲ್ ಆಗಿ ನಿಮಗೆ ಗೊತ್ತಾಗುತ್ತೆ ಇದು ಆಯ್ಕೆ ಮಾಡುವಾಗ ನಿಮ್ಮಲ್ಲಿ ಒಂದು ಶಕ್ತಿ ಬರಬೇಕಾಗುತ್ತೆ. ನಿಮಗೆ 100% ಕರೆಕ್ಟಾಗಿರುವಂತಹ ಹೂವನ್ನು ಚೂಸ್ ಮಾಡಲಿಕ್ಕೆ, ಆಯ್ಕೆ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ಹೇಳ್ತಾ ಇದ್ದೇನೆ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಸರ್ವಶಕ್ತನಾದ ಭಗವಂತನ ಹೆಸರಿನಲ್ಲಿ. ಖಂಡಿತವಾಗಿಯೂ ನಿಮಗೆ ಇಲ್ಲಿ ಒಂದು ಗೈಡ್ ಸಿಗುತ್ತೆ ಏನು ಮಾಡಬೇಕು ಅಂತ. ಮೊದಲನೇ ಪ್ರಶ್ನೆಗೆ ನೀವು ಕೇಳ್ಕೊಳ್ಳಿ, ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಏನು ಬರುತ್ತೆ ಅಂತ ಅನ್ನೋದು. ಮೊದಲನೇ ಪ್ರಶ್ನೆಯನ್ನು ಮನಸ್ಸಿನಲ್ಲಿ ಕೇಳ್ಕೊಳ್ಳಿ, ಏನು ಪ್ರಶ್ನೆ ಉಂಟು ನಿಮ್ಮದು ಅದನ್ನು. ಆನಂತರ ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಸರ್ವಶಕ್ತನಾದ ಭಗವಂತನ ಹೆಸರಿನಲ್ಲಿ, ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಪ್ರಶ್ನೆಯನ್ನು ನೀವು 3 ಸಲ ಕೇಳ್ಕೊಳ್ಬೇಕಾಗುತ್ತೆ. ಏನು ಪ್ರಶ್ನೆ ಉಂಟು ನೋಡಿ ನಿಮ್ಮ ಮನಸ್ಸಿನಲ್ಲಿ. ಸೊ ಏನು ಯಾರೆಲ್ಲ ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ನಿಮ್ಮ ಮೊದಲನೇ ಪ್ರಶ್ನೆ ಏನುಂಟು ಅದನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ. ನಿಮ್ಮ ಮೊದಲ ಪ್ರಶ್ನೆಗೆ ಉತ್ತರ ಬಂದುಬಿಟ್ಟು ಇನ್ನೊಮ್ಮೆ ಟ್ರೈ ಮಾಡಿ ಅಂತ ಬಂದಿದೆ. ಸೊ ಇನ್ನೊಮ್ಮೆ ನಾವು ನೋಡುವ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಇನ್ನೊಮ್ಮೆ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ನೀವು ಕೂಡ.
ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು ಕ್ಲಿಯರ್ ಆಗಿ ಎಸ್ ಅಂತ ಬಂದಿದೆ. ನೀವೇನು ಅಂದ್ಕೊಂಡ್ರೂ ಅದು ಆಗುತ್ತೆ. ನೀವು ಜಾಬ್ ರಿಲೇಟೆಡ್ ಕೇಳಿದ್ರು ಉದ್ಯೋಗ ಸಿಗುತ್ತಾ, ಕೆಲಸ ಸಿಗುತ್ತಾ, ಪ್ರಮೋಷನ್ ಸಿಗುತ್ತಾ ಅಂತ ಕೇಳಿದ್ರು ಓಕೆ, ಇದು ಎಸ್ ಬಂದಿದೆ. ಮನೆ ಕಟ್ಟಲಿಕ್ಕೆ ಆಗುತ್ತಾ, ಅಥವಾ ನಮ್ಮ ಮಕ್ಕಳು ಸೊ ಏನೋ ಒಂದು ಬ್ಯಾಡ್ ಹ್ಯಾಬಿಟ್ಸಲ್ಲಿದ್ದಾರೆ, ಅವರು ಅದರಿಂದ ಹೊರ ಬರ್ತಾರಾ ಅಂತ ಕೇಳಿದ್ರು ಎಸ್ 100% ಆಗುತ್ತೆ. ಇಲ್ಲಿ ನಿಮಗೆ ತಾಳ್ಮೆಯಿಂದ ಇರಬೇಕಾಗುತ್ತೆ, ಆತುರದ ನಿರ್ಧಾರ ಬೇಡ. ನೀವು ಇಲ್ಲಿ ಪ್ರಶ್ನೆಯನ್ನು ಕೆಲವರು ನಿಮ್ಮವರಿಗೋಸ್ಕರ ಕೇಳಿದ್ದೀರಾ, ನೀವು ಪ್ರೀತಿ ಮಾಡುವಂಥ ವ್ಯಕ್ತಿಗೋಸ್ಕರ ಕೇಳಿದ್ದೀರಾ, ಅವರಿಂದ ಕಾಲ್ ಮೆಸೇಜ್ ಬರುತ್ತಾ ಅಂತ. ಸೊ ಎಸ್ ಅಂತ ಹೇಳ್ತೇನೆ. ಹಾಗೇನೆ ಕೆಲವರು ಇಲ್ಲಿ ಥರ್ಡ್ ಪಾರ್ಟಿ ಇದ್ದಾರೆ, ಅವರು ರಿಮೂವ್ ಆಗ್ತೀರಾ ಅಂತ ಕೇಳಿದ್ದೀರಿ. ಸೊ ನನಗೆ ಯಾವ ಥರ ಎನರ್ಜಿ ಸಿಗುತ್ತೆ ಆ ಥರ ಹೇಳ್ತಾ ಇದ್ದೀನಿ. ಖಂಡಿತವಾಗಿ ಅವರು ರಿಮೂವ್ ಆಗ್ತಾರೆ, ಇದು ಆಗುತ್ತೆ. ಬಟ್ ಇಲ್ಲಿ ತಾಳ್ಮೆ ಬೇಕು, ಸ್ವಲ್ಪ ದುಡುಕಿ ನೀವು ನಿರ್ಧಾರವನ್ನು ತಗೊಳ್ಬೇಡಿ. ಸೊ ಹಣಕಾಸಿನ ವಿಷಯ ಆಗಿರ್ಬೋದು, ಬಿಸ್ನೆಸ್ ಸಂಬಂಧ, ಈಗ ಬಿಸ್ನೆಸ್ ಏನೋ ಒಂದು ನಿಮಗೆ ಬಂತು, ಸೊ ಏನೋ ಒಂದು ವ್ಯಾಪಾರ ಮಾಡಲಿಕ್ಕೆ, ಸೊ ಒಮ್ಮೆಲೆ ನೀವು ಅದರ ಬಗ್ಗೆ ಅಂದರೆ ಆತುರ ಪಡಬೇಡಿ. ಸೊ ಮಕ್ಕಳ ವಿಷಯ ಹಾಗೇನೆ, ಪ್ರೇಮಿಗಳ ನಡುವೆನೂ ಹಾಗೇನೆ, ಏನೋ ಒಂದು ಆಸ್ತಿ ಮಾರಾಟ ಇರ್ಬೋದು, ಆಸ್ತಿ ತಗೊಳ್ಳೋದಿರ್ಬೋದು, ಮ್ಯಾರೇಜ್ ರಿಲೇಟೆಡ್ ಇರ್ಬೋದು. ಬಟ್ ಇದು ನೀವು ಅಂದ್ಕೊಂಡ ಥರನೇ ಒಳ್ಳೆ ರೀತಿಯಲ್ಲಿ ಆಗಬೇಕು ಅಂದರೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟಿಂಗ್ ಎನರ್ಜಿ ಅಂತೂ ತಾಳ್ಮೆ ಅನ್ನೋದಿಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಹರಿಬರಿ ನಿರ್ಧಾರ ಬೇಡ ಅಂತ ಹೇಳ್ತೇನೆ. ಇಲ್ಲಿ ಮತ್ತೊಂದು ಮೇಯ್ನ್ ವಿಷಯ ಅಂದರೆ ನೀವು ಸ್ವಲ್ಪ ದೃಷ್ಟಿಕೋನದಲ್ಲಿ ನೋಡಬೇಕಾಗುತ್ತೆ. ದೃಷ್ಟಿಕೋನದಲ್ಲಿ ಅಂದರೆ ಸೊ ಏನಾಗ್ತಾ ಉಂಟು ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ ನೀವಿಲ್ಲಿ. ಸೊ ನಿಮಗೆ ಒಂದು ಶಕ್ತಿ ಉಂಟು, ಒಂದು ಎನರ್ಜಿ ಉಂಟು ನೋಡಿ. ಈಗ ನೀವು ಪ್ರಾರ್ಥನೆ ಮಾಡಿದ್ದೀರಾ, ಏನು ಕ್ವಶನ್ ಕೇಳಿದ್ದೀರಾ, ಅದರ ರಿಲೇಟೆಡ್ ಆಗಿ ಸ್ವಲ್ಪ ಆಲೋಚನೆ ಮಾಡಿ. ನಿಮಗೆ ಬೇರೆಯವರಿಂದ ಹೆಲ್ಪ್ ಸಿಗ್ಬೋದು, ನಿಮ್ಮ ಇಷ್ಟ ದೈವ ದೇವರಿಂದ ಸಪೋರ್ಟ್ ಸಿಗ್ಬೋದು, ಯೂನಿವರ್ಸೇ ನಿಮಗೆ ಸಪೋರ್ಟ್ ಮಾಡ್ಬೋದು ಯಾರ ಮೂಲಕವಾದರೂ. ಅಥವಾ ನಿಮಗೆ ಒಂದು ಸೈನ್ ಅನ್ನೋದು, ಒಂದು ಚಿಹ್ನೆ, ಸಂಕೇತ, ಸೊ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಗೋಚರವಾಗುತ್ತೆ. ಇದು ಮಾಡಲಿಕ್ಕೆ ಏನು ನೀವು ಮಾಡಬೇಕು, ಇದು ಸಕ್ಸಸ್ ಆಗಬೇಕು ಅಂದರೆ ನಾನು ಅಂದ್ಕೊಂಡ ಕೆಲಸ, ಸೊ ಸಮಸ್ಯೆ ಪರಿಹಾರ ಆಗಬೇಕು ಅಂದ್ರೂ ಏನು ಮಾಡಬೇಕು ಅನ್ನೋದು ನಿಮಗೆ ಒಂದು ಮಾರ್ಗ ಅನ್ನೋದು ಕಾಣಿಸುತ್ತೆ. ಹಂಗೇನೆ ಆಸೆ ಕೋರಿಕೆ ಇದ್ರೂ ಅದು ಕೂಡ ನೆರವೇರಲಿಕ್ಕೆ ನಿಮಗೆ ಒಂದು ದಾರಿ ಅನ್ನೋದು ನಿಮ್ಮ ಇಷ್ಟ ದೈವ ದೇವರು ಯಾವ ದೈವ ದೇವರ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೀರಾ ಅಥವಾ ಸರ್ವಶಕ್ತನಾದ ಭಗವಂತನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿದ್ದೀರಾ, ಸೊ ಅವರು ನಿಮಗೆ ಒಂದು ಮಾರ್ಗ ಅನ್ನೋದನ್ನು ತೋರಿಸ್ತಾರೆ. ಯಾವುದಕ್ಕೂ ಹೆದರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಖುಷಿ ಖುಷಿಯಾಗಿರಿ. ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಯಾರೆಲ್ಲ ಎರಡನೇ ಪ್ರಶ್ನೆ ಕೇಳಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ನೋಡುವ. ಪ್ರಶ್ನೆಯನ್ನು ಕೇಳ್ಕೊಳ್ಳಿ 3 ಸಲ. ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಪ್ರಶ್ನೆಯನ್ನು, ಎರಡನೇ ಪ್ರಶ್ನೆ ಏನು ಅಂತ ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡು ಕೇಳ್ಕೊಳ್ಳಿ.
ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ನಿಮ್ಮ ಆನ್ಸರ್ ಬಂದುಬಿಟ್ಟು ನೋ ಅಂತ ಬಂದಿದೆ. ನೀವು ಇಲ್ಲಿ ಬೇಸರ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ನೋ ಅಂತ ಬಂದಿದೆ ಅಂತ. ಕೆಲವರು ಅಂದರೆ ಇಲ್ಲಿ ಯಾವ ಥರ ಎನರ್ಜಿ ಸಿಗುತ್ತೆ ಅಂದರೆ, ಕೆಲವರು ಇಲ್ಲಿ ನಮ್ಮ ಲೈಫಲ್ಲಿ ಅಂದರೆ ನಮ್ಮ ಹುಡುಗನ ಲೈಫಲ್ಲಿ, ಹುಡುಗಿಯ ಲೈಫಲ್ಲಿ ಥರ್ಡ್ ಪಾರ್ಟಿ ಇದ್ದಾರಂತ ಕೇಳಿದ್ದೀರಾ. ಸೊ ಖಂಡಿತವಾಗಿ ಥರ್ಡ್ ಪಾರ್ಟಿ ಇಲ್ಲ ಅಂತ ಬಂದಿದೆ, ನೋ ಅಂತ ಬಂದಿದೆ. ಮತ್ತು ಕೆಲವರು job related, marriage related, proposal related ಕೇಳಿದ್ದೀರಾ. ಕೆಲವರು ಕೋರ್ಟಿನಲ್ಲಿರುವಂತಹ ಕೇಸ್ ಬಗ್ಗೆ ಕೇಳಿದ್ದೀರಾ. ಅಥವಾ ಸೊ ಗಂಡ ದೂರ ಆಗಿದ್ದಾರೆ, ಅವರು ಮನೆಗೆ ಬರ್ತಾರಾ, ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ, ಸೊ ಅವರು ರಿಟರ್ನ್ ಬರ್ತಾರೆ, ಇಲ್ಲಿ ಯಾವ ಥರ ಎನರ್ಜಿ ಸಿಕ್ಕಿದೆ, ಸೊ ಆ ಥರ ಹೇಳ್ತಾ ಇದ್ದೇನೆ. ಇಲ್ಲಿ ನೀವು ಕೇಳುವ ಪ್ರಶ್ನೆಯ ಮೇಲೆ ಇದು ಡಿಪೆಂಡೆಂಟ್ ಆಗುತ್ತೆ. ನೀವೇನು ಪ್ರಶ್ನೆ ಕೇಳಿದ್ದೀರಾ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಅದರ ಮೇಲೆ ಕೆಲವೊಂದು ಸಲ ನೀವು ಈ ಪ್ರಶ್ನೆಯನ್ನು ಕೇಳಬೇಕು ಅಂತ ಕೇಳಿಲ್ಲ ಕೆಲವರು, ಎಲ್ಲರೂ ಅಲ್ಲ. ಸೊ ನಿಮ್ಮಲ್ಲಿ ಸ್ವಲ್ಪ ಗೊಂದಲ ಉಂಟು, ಅಂದರೆ ಕೆಲವರಲ್ಲಿ ಇಲ್ಲಿ ಸಿಟ್ಟು ಉಂಟು, ಇದು ಬೇಕಾ ಬೇಡವಾ ಅಂದರೆ ಕ್ಲಾರಿಟಿ ಇಲ್ಲ, ದ್ವಂದ್ವ ಮನಸ್ಥಿತಿ ಉಂಟು. ಎಟ್ ಪ್ರೆಸೆಂಟ್ ಇದು ನೋ, ಬಟ್ ಫ್ಯೂಚರಲ್ಲಿ ಇದು ನಿಮಗೆ ಒಳ್ಳೆಯ ರೀತಿಯಲ್ಲಿ ಚೇಂಜಸ್ ಆಗುತ್ತೆ. ಅಂದರೆ ನಿಮಗೆ ಲಾಂಗ್ ಟರ್ಮಲ್ಲಿ ಹ್ಯಾಪಿನೆಸ್ ಅನ್ನೋದು ಸಿಗುತ್ತೆ. ಇದು ಇವಾಗ ನಿಮಗೆ ನೋವುಂಟು, ದುಃಖ ಉಂಟು, ಈ ಪ್ರಶ್ನೆ ನೋ ಅಂತ ಬಂದಿದ್ರಲ್ಲಿ. ಬಟ್ ಇವಾಗ ಈ ಮೂಮೆಂಟಲ್ಲಿ ತುಂಬ ಅಡೆತಡೆಗಳುಂಟು, ತುಂಬ ಸ್ಟಕ್ ಎನರ್ಜಿ ಉಂಟು. ಸೊ ಹಾಗಾಗಿ ಇಲ್ಲಿ ಕಂಡೀಷನ್ ಸರಿಯಿಲ್ಲ. ಇವಾಗ ನಿಮಗೆ ಎಸ್ ಬಂದಿದ್ರು ಈ ಕ್ವಶನ್, ಸೊ ನೀವು ಇಲ್ಲಿ ತುಂಬ ಸಮಸ್ಯೆಗೆ ಸಿಲ್ಕ್ ಹಾಕ್ಕೊಳ್ತಾ ಇದ್ರಿ. ಸೊ ಹಾಗಾಗಿ ಇದು ನೋ ಬಂದಿದೆ. ಸೊ ಇನ್ ನಿಯರ್ ಫ್ಯೂಚರಲ್ಲಿ ಇದು ಎಸ್ ಆಗುತ್ತೆ. ಇವಾಗ ನಿಮ್ಮ ಲೈಫಲ್ಲಿ ತುಂಬ, ಕೆಲವರ ಲೈಫಲ್ಲಿ ಅಂತೂ ತುಂಬ ನೋವುಂಟು, ಸ್ಟಕ್ ಎನರ್ಜಿ ಅನ್ನೋದು ತುಂಬ ಉಂಟು. ಸೊ ಎಲ್ಲ ಒಂದು ಕಡೆ ನೀವು ಸರಿಯಾಗಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕಾಗುತ್ತೆ, ನಿಮ್ಮನ್ನು ನೀವು ಪ್ರೀತಿಸಿ. ಸೊ ಏನು ಪ್ರಶ್ನೆ ಕೇಳಿದ್ದೀರಾ ಅದು ಎಸ್ ಆಗುತ್ತೆ. ಆದರೆ ನೀವು ನೈಟ್ ಮಲಗಿದಾಗೂ ಅದನ್ನೇ ಆಲೋಚನೆ ಮಾಡ್ತೀರಾ, ಬೆಳಿಗ್ಗೆ ಎದ್ದಾಗೂ, ಕೆಲಸದಲ್ಲೂ. So day time 24 hours ಕೂಡ ಇದನ್ನೇ ನೀವು ಆಲೋಚನೆ ಮಾಡ್ತಾಯಿದ್ರೆ ಆಗುತ್ತಾ ಇಲ್ವಾ, ಸೊ ಹೀಗೆ ಹಾಗೆ ಏನು ಮಾಡೋದು, ಸೊ ಬೇಡ ಅಂತ ಹೇಳ್ತೇನೆ. ಇಲ್ಲಿ ಸ್ಟಕ್ ಎನರ್ಜಿ ಉಂಟು, ಹಾಗಾಗಿ ಸ್ವಲ್ಪ ನಿಮ್ಮನ್ನು ನೀವು ಕಾನ್ಸಂಟ್ರೇಷನ್ ಮಾಡಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಖಂಡಿತವಾಗಿ ಇದು ನಿಯರ್ ಫ್ಯೂಚರಲ್ಲಿ ಆಗುತ್ತೆ. ಇವಾಗ ಸ್ವಲ್ಪ ನೀವು ಅಂದರೆ ನಿಮ್ಮನ್ನು ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ, ಎಲ್ಲನೂ ಆಟೋಮೆಟಿಕ್ ಎಸ್ ಆಗುತ್ತೆ. ನಿಮಗೆ ಏನಾದರೂ ಜೀವನದಲ್ಲಿ ನೋವುಂಟು, ಸಮಸ್ಯೆ ಉಂಟು ಅಂದರೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಕೂಲಾಗಿರಿ, ಖುಷಿ ಖುಷಿಯಾಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.